ಸೋಲಿನಿಂದ ಪಾರಾದ Team India ಡ್ರಾನಲ್ಲಿ ಅಂತ್ಯಕಂಡ ಮೂರನೇ ಟೆಸ್ಟ್. ಬ್ರಿಸ್ಟೇನಲ್ಲಿ ನಡೆದ Australia ವಿರುದ್ಧದ ಮೂರನೇ ಟೆಸ್ಟ್ನಲ್ಲಿ Team India ಸೋಲಿನ ಸುಳಿಯಿಂದ ಪಾರಾಗಿದೆ. ಮಳೆ ಬಂದ ಕಾರಣ ಐದನೇ ದಿನದ ಆಟ ಸ್ಥಗಿತಗೊಳಿಸಲಾಗಿದೆ. ಈ ಪಂದ್ಯವು ಡ್ರಾನಲ್ಲಿ ಅಂತ್ಯ ಕಂಡಿತು. Border-Gavaskar Trophy ಟೆಸ್ಟ್ ಸರಣಿಯ ಮೂರನೇ ಟೆಸ್ಟ್ ಡ್ರಾನಲ್ಲಿ ಅಂತ್ಯ ಕಾಣುವ ಮೂಲಕ ಸರಣಿಯಲ್ಲಿ ಉಭಯ ತಂಡಗಳು ಒಂದು ಒಂದರ ಸಮಬಲ ಸಾಧಿಸಿವೆ. Jasprit Bumrah ಹಾಗೂ Akash Deep ಹತ್ತನೇ ವಿಕೆಟ್ ಜೊತೆಯಾಟ ನೀಡಿದ ಕಾರಣ ಫಾಲೋ ಆನ್ ನಿಂದ ಪಾರಾಗಿದೆ. ಇಂದು ಬ್ಯಾಟ್ ಮಾಡಲು ಬಂದ ಈ ಜೋಡಿಯು ಕೇವಲ ಎಂಟು ರನ್ ಪೇರಿಸಿತು. ಇದರೊಂದಿಗೆ ಭಾರತ ತಂಡವು ಇನ್ನೂರ ಅರವತ್ತು ರನ್ಗಳಿಗೆ ಸರ್ವ ಪತನ ಕಂಡಿತು. ಎರಡನೇ ಇನ್ನಿಂಗ್ಸ್ ಆರಂಭಿಸಿದ Australia ತಂಡವು ಎಂಬತ್ತೊಂಬತ್ತು ರನ್ಗಳಿಗೆ ಏಳು ವಿಕೆಟ್ ಕಳೆದುಕೊಂಡಾಗ ಡಿಕ್ಲೇರ್ ಘೋಷಿಸಿತು. ಟೀಂ ಇಂಡಿಯಾಕ್ಕೆ ಇನ್ನೂರ ಎಪ್ಪತ್ತೈದು ರನ್ಗಳ ಗುರಿ ನೀಡಿತು. ಭಾರತೀಯ ಬೌಲರ್ಗಳ ಕರಾರುವಕ್ ದಾಳಿಗೆ ಆಸೀಸ್ ಪಡೆ ಧೂಳಿಪಟವಾಯಿತು. ಬೂಮ್ರಾ ಮೂರು, ಸಿರಾಜ್ ಅಹಮದ್ ಎರಡು, Akash Deep ಎರಡು ವಿಕೆಟ್ ಪಡೆದರು. ಭಾರತಕ್ಕೆ ಗೆಲ್ಲಲು ಇನ್ನೂರ ಎಪ್ಪತ್ತೈದು ರನ್ ಗುರಿಯನ್ನು ನೀಡಿತು. ಭಾರತ ಗುರಿ ಬೆನ್ನಟ್ಟಿದ್ದು ಕೇವಲ ಎಂಟು ರನ್ ಗಳಿಸಿದ್ದಾಗ ಮಳೆ ಶುರುವಾಯಿತು. ಆಟವಾಡಲು ಸಾಧ್ಯವಾಗದ ಕಾರಣ ಪಂದ್ಯ ಡ್ರಾ ಎಂದು ಘೋಷಿಸಲಾಯಿತು.